ಕಾಪು ಮಾರಿಗುಡಿ ಮಾರಿಯಮ್ಮನ ಸನ್ನಿಧಿಯಲ್ಲಿ ವೈಭವದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಮೂರನೇ ದಿನದ ವಿಶೇಷ ಕಾರ್ಯಕ್ರಮಗಳೇನು, ಇಲ್ಲಿದೆ ಒಂದು ಡೀಟೇಲ್ಸ್.
ಉತ್ಸವ ಬ್ರಹ್ಮ ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ ನಮ್ಮನು ಪೊರೆವ ತಾಯಿಗೆ ಉತ್ಸವ ಬ್ರಹ್ಮ ಕಲಶೋತ್ಸವ ಉತ್ಸವ ಬ್ರಹ್ಮ ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ ನಮ್ಮನು ಪೊರೆವ ತಾಯಿಗೆ ಉತ್ಸವ ಬ್ರಹ್ಮ ಕಲಶೋತ್ಸವ.
ಕಂಡೇ ಬರ್ತದೆ. ಇಂಥ ಪವಾಡಗಳು ನಡೀತಾ ಇರುವ ಈ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಕೆಲಸವನ್ನು 2019ರಿಂದ ನಾವು ಸತತವಾಗಿ ಅದರ ಹಿಂದೆ ಇದ್ದರೂ ಕೂಡ, ಈಗ ನಾನಂತೂ 2009ರಿಂದ ಇದ್ದೇನೆ. ಡೀಪಾಗಿ ಈ ರೀತಿ ಇರುವುದು 2023ನೇ ಜೂನ್ 12. ಆದರೆ ಹಣ ಎಲ್ಲ ಅದೇ ರೀತಿ ಬಂತು. ಒಂದ್ಸಲ ಕೊಟ್ಟವರು ಈಗ 1 ಲಕ್ಷ ಕೊಟ್ಟು ಹೋಗಿದ್ರೆ ಅವ್ರು ನನ್ನ 3 ತಿಂಗಳ ನಂತರ ಅವರೇ ಬಂದು ಹೇಳುದು ನಮಗೆ ಏನೋ ಕಮ್ಮಿ ಆಗಿದೆ ಅಂತ ಆಗಿದೆ, ಅಮ್ಮ ಏನೋ ಪ್ರೇರಣೆ ಕೊಟ್ಟರು ಅಂತ ಕೂಡ ಪುನಃ 5 ಲಕ್ಷ ಕೊಡೋದು. ಈ ರೀತಿಯ ಒಂದು ಇದರಿಂದ ಮತ್ತೆ ಹಾಗಂತೇಳಿ ಒಂದು ಶಿಲೆಗೆ 1999 ಎಲ್ಲ 9ರ ಸಂಖ್ಯೆಯಲ್ಲಿ ಇಡೀ.
ಕಾಪು ಶ್ರೀ ಹೊಸ ಮಾರಿಗುಡಿ ಬ್ರಹ್ಮಕಲಶದ ಪ್ರಯುಕ್ತ ಕಟೀಲಿನ ಆನೆ ಮಹಾಲಕ್ಷ್ಮಿಗೆ ಗಜಪೂಜೆ ನೆರವೇರಿಸಲಾಯಿತು. ಬ್ರಹ್ಮಕಲಶದ ಮೂರನೇ ದಿನದಂದು ಗಜಪೂಜೆ ನಡೆಯಬೇಕಿದ್ದು, ಲಾರಿ ಹತ್ತಿ ಕಾಪುಗೆ ಬರಲು ಕೇಳಿದ ಮಹಾಲಕ್ಷ್ಮಿಗೆ ಕಾಪುವಿನಿಂದಲೇ ತಂತ್ರಿವರ್ಯರಿಂದ ಪೂಜೆ ನಡೆಸಿಕೊಂಡು ತಂದು ಕಟೀಲಿನಲ್ಲಿ ಒಪ್ಪಿಸಲಾಯಿತು. ಈ ಸಂದರ್ಭ ಕಾಪುವಿನ ಬ್ರಹ್ಮಕಲಶ ಸಮಿತಿ ಸದಸ್ಯರು ಹಾಗೂ ಕಟೀಲಿನ ತಂತ್ರಿವರ್ಯರು ಉಪಸ್ಥಿತರಿದ್ದರು. ಕಾಪುವಿನ ಅಮ್ಮನ ಬ್ರಹ್ಮಕಲಶೋತ್ಸವದ ಮೂರನೇ ದಿನದ ಬೆಳಿಗ್ಗೆ ಅನೇಕ ಪೂಜಾ ವಿಧಿವಿಧಾನಗಳು ನಡೆದವು. ಗಜರಾಜ ಪೂಜೆ, ವಕ್ರತುಂಡ ಮಹಾಗಣಪತಿ ಯಾಗ, ಮಹಾಗಣಪತಿ ಶೀರ್ಷ ಮಂತ್ರಯಾಗ, ಇನ್ನು ಅನೇಕ ಯಾಗಗಳು ಪೂರ್ಣಗೊಂಡವು. ಇನ್ನು ನವ ಮಂದಿಗೆ ದಾನ ಧರ್ಮಾದಿ ಕಾರ್ಯಕ್ರಮಗಳು ನಡೆದವು. ಪಲ್ಲಪೂಜೆ, ಮಹಾಪೂಜೆ ತರುವಾಯ ಮಹಾನ್ನ ಸಂತರ್ಪಣೆಯು ನಡೆಯಿತು. ಹಲವಾರು ರಾಜಕೀಯ ಧುರೀಣರು, ಭಕ್ತಾದಿಗಳು ಮಾರಿಗುಡಿಗೆ ಭೇಟಿ ನೀಡಿ ಅಮ್ಮನ ಪ್ರಸಾದ ಸವಿದರು. ಸಾಂಸ್ಕೃತಿಕ ವೇದಿಕೆಯಲ್ಲಿ ವೀಣಾವಾದನ ನಿನಾದ ಸೇರಿದಂತೆ ಅನೇಕ ಕಾರ್ಯಕ್ರಮಗಳು ನಡೆದವು.
ಕಾಪುವಿನ ಮಣ್ಣಲ್ಲಿ ಮಹಾದೇವಿಯ ವೈಭವ.
ಅಮ್ಮನ ಸೇನೆಯ ಕಟ್ಟಾಳುಗಳ ಉತ್ಸವ, ಕಾಪುವಿನ ಮಣ್ಣಲ್ಲಿ ಮಹಾದೇವಿಯ ವೈಭವ. ಕರುಣಿಸು ವರ ಕರುಣಿಸು ಜಗದಂಬೆಯೇ ಮಾರಿಕಾಂಬ, ಮನ್ನಿಸು ಎನ್ನ ಮನ್ನಿಸು ಜಗ ಕಾಯುವ ಕಾಲರಾತ್ರಿ. ಉತ್ಸವ ಬ್ರಹ್ಮ ಕಲಶೋತ್ಸವ, ಕಾಪು ಮಾರಿಯಮ್ಮನಿಗೆ ನಮ್ಮನು ಪೊರೆವ ತಾಯಿಗೆ ಉತ್ಸವ.
ನಮ್ಮ ಕಾಪುವಿನ ಆ ದೇವರ ಒಂದು ಬ್ರಹ್ಮಕಲಶೋತ್ಸವ, ಮಾರಿಯಮ್ಮನ ಆ ಬ್ರಹ್ಮಕಲಶೋತ್ಸವದ ಈ ಸುಸಂದರ್ಭದಲ್ಲಿ ಗಜರಾಜ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಎಲ್ಲ ಭಗವದ್ಭಕ್ತರು ಒಂದು ತೀರ್ಮಾನವನ್ನು ಮಾಡಿಕೊಂಡು ಅದಕ್ಕೆ ಬೇಕಾದಂತಹ ರೂಪುರೇಷೆಯನ್ನು ಹಾಕಿಕೊಂಡಿದ್ದರು. ಇಲ್ಲಿಯ ಆನೆ ಬರಲಿಕ್ಕೆ ಸ್ವಲ್ಪ ತಡವರಿಸ್ತು, ಸ್ವಲ್ಪ ಅದಕ್ಕೆ ಹೆದರಿಕೆ ಆಯಿತು ಅಥವಾ ಅದರ ಮನಸ್ಥಿತಿ ಏನೋ ತಿಳಿಯುವುದಿಲ್ಲ. ಹಾಗಾಗಿ ಆ ಪೂಜೆಯನ್ನು ಸಲ್ಲಿಸುವ ಒಂದು ಉದ್ದೇಶದಿಂದ ಇಟ್ಟುಕೊಂಡು ಆನೆ ಅಲ್ಲಿಗೆ ಬರದಿದ್ದರೆ ಏನು, ಆನೆ ಇರುವ ಜಾಗಕ್ಕಾದರೂ ನಾವು ಬಂದು ಆ ಪೂಜೆಯನ್ನು ಸಲ್ಲಿಸ್ತೇವೆ ಅನ್ನುವಂತಹ ಮನೋಭಾವವನ್ನು ಎಲ್ಲರೂ ಸೇರಿಕೊಂಡು ಮಹಾದೇವಿಯ ಸನ್ನಿಧಾನಕ್ಕೆ ಬಂದು ಆ ಒಂದು ಪೂಜೆಯನ್ನು ಸಲ್ಲಿಸಿದ್ದಾರೆ. ಆ ಕಾಪು ಮಾರಿಯಮ್ಮ ಬೇರೆ ಅಲ್ಲ, ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಬೇರೆ ಅಲ್ಲ. ಅಂದರೆ ಎಲ್ಲ ದೇವರುಗಳ ಅಂತರ್ಗತವಾಗಿರುವಂಥದ್ದು ಮಹಾಲಕ್ಷ್ಮಿ ಸನ್ನಿಧಾನವೇ. ಹಾಗಾಗಿ ಆ ಮಹಾದೇವಿಯ ಒಂದು ಬ್ರಹ್ಮಕಲಶೋತ್ಸವದ ಸುಸಂದರ್ಭದಲ್ಲಿ ನಡೆಯಬೇಕಾದಂತಹ ಪೂಜೆಯನ್ನು ಸರ್ವೇಶ್ವರಿಗೆ ಇವತ್ತು ಅರ್ಪಿಸಿದ್ದಾಯಿತು. ದೇವರಿಗೆ ನೈವೇದ್ಯ, ಪೂಜೆ ಇತ್ಯಾದಿಗಳನ್ನೆಲ್ಲ ಆ ದೇವರಿಗೆ ಸಲ್ಲಿಸಿ.
ಕಾಪುವಿನ ಅಮ್ಮ ಮಾರಿಯಮ್ಮನ ಬ್ರಹ್ಮಕಲಶೋತ್ಸವ ಕಳೆದ 2 ದಿನದಿಂದ ವಿವಿಧ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ತಂತ್ರಿವರ್ಗದವರ ವಿವಿಧ ಪೂಜಾಗಳೊಂದಿಗೆ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ದಿನ ಬೆಳಿಗ್ಗೆ 8 ಗಂಟೆಗೆ ಗಜಪೂಜೆ ಅಂತ ನಿರ್ಧಾರ ಆಗಿತ್ತು.
ಕಾಪು ಮಾರಿಯಮ್ಮನಿಗೆ ನಮ್ಮನು ಪೊರೆವ ತಾಯಿಗೆ ಉತ್ಸವ, ಬ್ರಹ್ಮ ಕಲಶೋತ್ಸವ. ಮಹಾದೇವಿಯ ವೈಭವ. ಕರುಣಿಸು ವರ ಕರುಣಿಸು ಜಗದಂಬೆಯೇ ಮಾರಿಕಾಂಬ, ಮನ್ನಿಸು ಎನ್ನ ಮನ್ನಿಸು ಜಗ ಕಾಯುವ ಕಾಲರಾತ್ರಿ.
ಉತ್ಸವ ಬ್ರಹ್ಮ ಕಲಶೋತ್ಸವ ಕಾಪು ಮಾರಿಯಮ್ಮನಿಗೆ ನಮ್ಮನು ಪೊರೆವ ತಾಯಿಗೆ ಉತ್ಸವ ಬ್ರಹ್ಮ ಕಲಶೋತ್ಸವ.
ಶ್ರೀ ಹೊಸಮಾರಿಗುಡಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಂದರೆ ಅಭಿವೃದ್ಧಿ ಸಮಿತಿ ಪ್ರಾರಂಭಗೊಂಡು ಆ ಅಭಿವೃದ್ಧಿ ಸಮಿತಿ ನಿರಂತರವಾಗಿ ನಡೆದುಕೊಂಡು ಬಂದಂಥ ಸಂದರ್ಭದಲ್ಲಿ ಮುಂಬೈ ಸಮಿತಿ ಆಯಿತು, ಬೆಂಗಳೂರು ಸಮಿತಿ ಆಯಿತು, karnataka ದಲ್ಲಿ ಶಿವಮೊಗ್ಗ ಸಮಿತಿ ಆಯಿತು, ಬೇರೆ ಬೇರೆ ಕಡೆಯಲ್ಲಿ ಪೂನಾದಲ್ಲಿ ಸಮಿತಿ ಆಯಿತು.
ಶೆಟ್ರು ನಮ್ಮ ಅಧ್ಯಕ್ಷರನ್ನ ಗೌರವಿಸಬೇಕು, ಸ್ವಾಗತಿಸಬೇಕು ಅಂತ.
ವೇದಿಕೆಯ ಗಣ್ಯರು ಶ್ರೀಯುತರನ್ನ ಸನ್ಮಾನ ಮಾಡುವಂತೆ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ.
ಯೋಚನೆ ಮಲ್ಪುನ ಅವೇನು ಇಂಪ್ಲಿಮೆಂಟ್ ಪೆಲ್ಲ ಪೋಡಿತ್ತನ ಕೈ ಕಾರು ಮಾತ ಕೊಡ್ತೀರಿ ದೇವೇರು. ಈ ಶಕ್ತಿ ಕೈ ಉಂಡತ ಈತ ಆಕ್ಟಿವ್ ಆಯಿನ ಚಿತ್ತನ ಕೈ ಬಿರಲೇನೆ ನರಮನಿಕ್ ಬುಡ್ಡ ಬಕವ ಆ ಪ್ರಾಣಿಲೆಗ್ಲ ಪ್ರಪಂಚ ಕೊಡ್ತಿದ್ದೀರಿ ದೇವೇರು. ನಮ್ಮ ಕಾಪುನ ಏರು ಪಣ್ಪನ ಪ್ರಶ್ನೆ, ನಮ್ಮ ಕಾಪುಡೇ ಇಲ್ಲ, ಕಾಪುನ ಏರಿ ಈ ಧರ್ಮನ. ಆರ್ಯಮ್ಮನ ಗುಡಿನ ನಮ್ಮ ಕಾಲಡೆ ನಮ್ಮ ಕಣ್ಣು ಜಿಂಜಿ ತುಪ್ಪನ ಒಂದು ಯೋಗ ಭಕ್ತಂಡ ನಮ್ಮ ಜನ್ಮ ಹಿರಿಯರ ಮಲ್ತನ ಪುಣ್ಯ, ನಮ್ಮ ಮಲ್ತನ ಪುಣ್ಯ ಅಂತ ನಮ್ಮ ತಿಳಿಯೊಂಬ ಅಂಚಿನ ಸಂದರ್ಭಡು ಈ ಧಾರ್ಮಿಕ ಸಭೆಟೆ ಬೇತೆ ಬೇತೆ ದಿನ ಬೇತೆ ಬೇತೆ ಸ್ವಾಮಿನಗಲು ಗಣ್ಯರ ನಗಲು ಮಾನ್ಯರ ನಗಲು ಮಾತ ಬರ್ತದೆ. ಈ ಸಭೆಟ್ ಒಂಜಿ ನಾಲ್ಕು ಜನ ಎಡ್ಡೆ ಪಾತ್ರಕ್ಕೆ ನುಡು ಪಣ್ಪನ ಉದ್ದೇಶದಿ ಒಂದು ಒಂಜಿ ದೊಂಪಡೆ ನಮ್ಮ ಮಾತ ಸೇರ್ದ.
ಆತಂಡು ಸ್ವಿಚ್ ಬಾಂಡವು ಮಾತ ನಂಗೆ ಸಾದಿ ತಿರುಗ ಉಂಡು, ದಿಕ್ಕು ತೋಜಿಪ ಉಂಡು. ಆಂಡ ನಮ್ಮ ಬದುಕದ ಪಯಣಗೂ ಒಂಜಾತ ದಿಕ್ಕು ತೋಜಿಪಾವಡತ್ತ ಐಕ್ ನಂಗೆ ಓ ಉಂಡು ಅಂದ್ಕೆ ನಿಂಜಿನ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಒಂದು ನಂಗೆ ಬೋಡು ಅವು ದಿಕ್ಕು ಸೂಚಿತ್ತ ಲೆಕ್ಕ ನಂಗೆ ಸಾಧ್ಯ ತೋಜಿಪೋಡು ಅಂದ್ರೆ ಅವು ನಂಗೆ ಅಗತ್ಯತೆ ಉಂಡು ಅಂತ. ಮುಳು ಕಾಪುನ ಅಪ್ಪೆನ್ ನಮ್ಮ ತೂಜಂದಂಡ ನಮ್ಮ ಕಾಪು ಜಾಲ್ ಕಾಪುದಿದ್ದು ಕಾಪುನಲ್ಲಿ ಏರ್ನಿಕ ಕಾಪುದಪ್ಪೆ ಅಂತ.
ಮಾಡುವಂತಹ ಈ ಒಂದು ಅಥರ್ವ ಶೀರ್ಷ ಹೋಮದಿಂದಾಗಿ ದೇವರು ಸುಪ್ರೀತರಾಗಿದ್ದು, ಆಯಾಯ ದ್ರವ್ಯವನ್ನು ಹೋಮಿಸುವುದರಿಂದ ಯಾವ ಯಾವ ರೀತಿಯ ಫಲಗಳು ಪ್ರಾಪ್ತಿಯಾಗಬೇಕು ಅಂತ ಶಾಸ್ತ್ರ ವಿಧಿಸ್ತದೋ, ಆ ಮಂತ್ರಶಾಸ್ತ್ರ ವಿಧಿಸ್ತದೋ, ಅದೆಲ್ಲ ಫಲವನ್ನು ನಮ್ಮ ಬದುಕಿಗೆ ದೇವರು ಒದಗಿಸಿಕೊಟ್ಟು ಗಣಪತಿ ದೇವರು ಅನುಗ್ರಹ.